ಶ್ರಮಿಕ ವರ್ಗದ ಸಿದ್ದರಾಮೇಶ್ವರ ಭೋವಿ ವಡ್ಡರ ಸಂಘಕ್ಕೆ ಹೊಸ ಸಾರಥಿಗಳ ಆಯ್ಕೆ. ಅಫಜಲ್ಪುರದಲ್ಲಿ ಸಿದ್ದರಾಮೇಶ್ವರ ಭೋವಿ ವಡ್ಡರ ಸಂಘಕ್ಕೆ ನೂತನ ನಾಯಕತ್ವ ಆಯ್ಕೆಗೊಂಡಿದೆ. ಪ್ರಮೋದ್ ಬೋವಿ ವಡ್ಡರ್ ಅವರು ತಾಲೂಕಾ ಅಧ್ಯಕ್ಷರಾಗಿ ಹಾಗೂ ಮಾರುತಿ ಬೋವಿ ವಡ್ಡರ್ ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸಭೆಯಲ್ಲಿ ರಾಜ್ಯಾಧ್ಯಕ್ಷ ರವಿಚಂದ್ರ ಗುತ್ತೇದಾರ್ ಅವರ ನೇತೃತ್ವದಲ್ಲಿ ಈ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಹೊಸದಾಗಿ ಆಯ್ಕೆಯಾದ ಅಧ್ಯಕ್ಷ ಪ್ರಮೋದ್ ಬೋವಿ, ಬೋವಿ ವಡ್ಡರ ಸಮಾಜವು ಶ್ರಮಿಕ ವರ್ಗದ ಜನಾಂಗವಾಗಿದ್ದು, ಸಾಮಾಜಿಕವಾಗಿ ಬಲಿಷ್ಠವಾಗಲು ಸಂಘಟನೆಯ ಶಕ್ತಿ ಬಳಸುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಮಾಜದ ವಿವಿಧ ಸಂಘಟನೆಗಳ ಮುಖಂಡರು, ಅತಿಥಿಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ನೂತನ ತಂಡಕ್ಕೆ ಅಭಿನಂದನೆ ಸಲ್ಲಿಸಿದರು.
ಏನು ಇವತ್ತಿನ ದಿನ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ್ ತಾಲೂಕಿನ ಶ್ರೀ ಸಿದ್ದರಾಮೇಶ್ವರ ಭೂವಿ ವಡ್ಡರ ಸಂಘದ ಅಫಜಲ್ಪುರ್ ತಾಲೂಕಿನ ತಾಲೂಕು ಅಧ್ಯಕ್ಷರಾಗಿ ಏನು ನಮ್ಮ ಆತ್ಮೀಯರು, ಯುವ ಹೋರಾಟಗಾರರು, ಸ್ನೇಹಜೀವಿಗಳಾಗಿರ್ತಕ್ಕಂಥ ಪ್ರಮೋದ್ ಭೂವಿಯವರನ್ನ ಇವತ್ತು ಆಯ್ಕೆ ಮಾಡಲಾಯಿತು. ಅದೇ ರೀತಿಯಾಗಿ ಇನ್ನೋರ್ವ ಹಿರಿಯರು, ಸ್ನೇಹಜೀವಿಗಳು, ಸದಾ ಜನಸಂಪರ್ಕದಲ್ಲಿರ್ತಕ್ಕಂಥ ನಮ್ಮ ತಾಲೂಕಾ ಉಪಾಧ್ಯಕ್ಷರಾಗಿ ನಮ್ಮ ಜಾಧವ್ ಸರ್ ಅವರಿಗೂ ಮತ್ತು ಇನ್ನಿತರ ಪದಾಧಿಕಾರಿಗಳ ಆಯ್ಕೆ ಒಂದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಒಂದು ಸಮ್ಮುಖದಲ್ಲಿ ಮುಂದಿನ ದಿನಗಳಲ್ಲಿ ಏನದ ಆಯ್ಕೆ ಪ್ರಕ್ರಿಯೆ ಇರ್ತದೆ. ಒಟ್ಟಾರೆಯಾಗಿ ನಮ್ಮ ಶ್ರೀ ಸಿದ್ದರಾಮೇಶ್ವರ ಭೂವಿ ವಡ್ಡರ ಸಂಘದ ಒಂದು ರಾಜ್ಯ ಸಮಿತಿ ವತಿಯಿಂದ ಏನು ಭೂವಿ ವಡ್ಡರ ಸಮಾಜದ ಏಳಿಗೆಗಾಗಿ ಹಗಲಿರುಳು ದುಡಿಯುವ ಒಂದು ಪ್ರಕ್ರಿಯೆಯಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರು, ಉಪಾಧ್ಯಕ್ಷರು ಏನು ಸಕ್ರಿಯರಾಗಬೇಕು. ಅದೇ ರೀತಿಯಾಗಿ ಯಾವುದೇ ಜಾತಿ ಜನಾಂಗಕ್ಕೂ, ಯಾವುದೇ ಸಮುದಾಯಕ್ಕೂ ಅನ್ಯಾಯ ಆದ್ರೂ ಕೂಡ ಅಲ್ಲಿ ಶ್ರೀ ಸಿದ್ದರಾಮೇಶ್ವರ ಭೂವಿ ವಡ್ಡರ ಸಂಘದ ವತಿಯಿಂದ ಯಾವೂ ಕೂಡ ಧ್ವನಿ ಎತ್ತುವಂತ ಕೆಲಸನ ಆಗ್ಬೇಕು ಅನ್ನೋ ಒಂದು ವಿಚಾರವನ್ನ ನಮ್ಮ ತಾಲೂಕು ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ ಹಾಗೂ ನಮ್ಮ ಇನ್ನಿತರ ಒಂದು ನಮ್ಮ ಏನು ಬಂಧು ಮಿತ್ರರಿಗೂ ಈಗಾಗಲೇ ತಿಳಿಸಲಾಗಿದೆ. ಒಟ್ಟಾರೆಯಾಗಿ ಏನು ಅಫಜಲ್ಪುರ್ ತಾಲೂಕಿನ ಸರ್ವಾಂಗೀಣ ಏಳಿಗೆಗಾಗಿ, ಭೂವಿ ವಡ್ಡರ ಸಮಾಜದ ಸರ್ವಾಂಗೀಣ ಏಳಿಗೆಗಾಗಿ ಹಗಲಿರುಳು ಒಂದು ದುಡಿಯುವ ಒಂದು ಪ್ರಕ್ರಿಯೆಯಲ್ಲಿ ತೊಡಗಬೇಕು. ಸದಾಕಾಲ ನಮ್ಮ ರಾಜ್ಯ ಬಾಡಿ ಏನದ ಈ ಒಂದು ತಾಲೂಕಾ ಬಾಡಿಗೆ ಒಂದು ಬೆನ್ನೆಲುಬಾಗಿ ಏನು ತನು ಮನು ಧನದ ಒಂದು ಸಹಕಾರದೊಂದಿಗೆ ಸದಾಕಾಲ ನಾವು ಇರ್ತೀವಿ ಅನ್ನುವ ಒಂದು ವಿಚಾರದೊಂದಿಗೆ ಇವತ್ತಿನ ದಿನ ಆದೇಶ ಪತ್ರ ನೀಡಿರುತ್ತೇನೆ. ನನ್ನ ಹೆಸರು ರವಿಚಂದ್ರ ಗುತ್ತೇದಾರ್, ಜಿಲ್ಲಾ ಮತ್ತು ಹೈಕೋರ್ಟ್ ನ್ಯಾಯವಾದಿ. ಅದೇ ರೀತಿಯಾಗಿ ಶ್ರೀ ಸಿದ್ದರಾಮೇಶ್ವರ ಭೂವಿ ವಡ್ಡರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ.
ಅಫಜಲ್ಪುರ ತಾಲೂಕದ ಅಧ್ಯಕ್ಷರು, ಸಿದ್ದರಾಮಯ್ಯ ಸಂಘಟನೆ ಅಧ್ಯಕ್ಷರು. ಯಾವುದೇ ಸಂಘಟನೆ ಇರಲಿ, ಯಾವುದೇ ಸಮಾಜ ಸಂಘಟನೆ ಇರಲಿ, ದಲಿತರ ಪರ ಇರಲಿ, ಮತ್ತಂದ್ರ ಕನ್ನಡ ಪರ ಇರಲಿ, ಯಾವುದೇ ಸಂಘಟನೆ ಇದ್ರು ನಾವು ಸಿದ್ದರಾಮಯ್ಯ ಸಂಘಟನೆ ಕಡೆದು ಪ್ರತಿ ಸಲ ನಾವು ಬೆಂಬಲ ಕೊಡ್ತೇವೆ. ಪ್ರತಿ ಸಲ ಬೆಂಬಲ ಕೊಡ್ಕೊಂತ ಬಂದೇವ್ರಿ, ಪ್ರತಿಯೊಂದು ಸಲ ಬೆಂಬಲ ಕೊಡ್ತೇವ್ರಿ. ಯಾವುದೇ ಸಮಾಜಕ್ಕೆ ಅನ್ಯಾಯ ಆದ್ರೂ ಫಸ್ಟ್ ರೋಡಿಗಳು ಹೋರಾಟ ಮಾಡೋರು ನಾವೇ.
ಇವತ್ತು ದಿನಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಎಚ್ ಎಸ್ ಸರ್ ಗುತ್ತೇದಾರರು ನಮ್ಮ ಮ್ಯಾಗ ಒಂದು ಪ್ರೀತಿ ಅಭಿಮಾನ ಇಟ್ಟು ಒಂದು ಕೆಲಸ ಇದು ಮಾಡಿದಾರೆ ನಮ್ಗೆ ಸತ. ಏನೇ ಆದ್ರೂ ನಮ್ಮ ರಾಜ್ಯಾಧ್ಯಕ್ಷರ ಹೆಸರು ನಾವು ಖರಾಬ್ ಮಾಡಲ್ಲ ಇಲ್ಲಿ ತಕ ರೀ. ಏನೇ ಇದ್ರು ನಾವು ನಮ್ಮ ಸಮಾಜ ಕಲಾಗ ನಾವು ದುಡಿತೇವ್ರಿ. ಏನೇ ಇದ್ರು ಮುಂದೆ ಹೋರಾಟ.